ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ರುಚಿಕರವಾದ ಪೂರಿ ಜೊತೆ ಒಂದು ಚಟ್ನಿ ಮಾಡಿ ತೋರ್ಸಾಕತ್ತೀನಿ. ನಮ್ಮ ಗದಗ ಕಡೆ ಮಾಡುವಂತಹ ಗದಗ್ ಬೆಟಗೇರಿ ಚಟ್ನಿ ಯಾವ ಥರ ಮಾಡ್ಕೊಳೋದು ನೋಡೋಣ ಬರ್ರಿ. ಒಂದು ಮಿಕ್ಸರ್ ಜಾರ್ ತೊಗೊಂಡೀನಿ, ಅದಕ್ಕೆ ಒಂದು ಬಟ್ಲ ಪುಟಾಣಿ ತೊಗೊಂಡೀನಿ. ನೀವು ಎಷ್ಟು ಪ್ರಮಾಣ ಮಾಡ್ಕೊತೀರಿ ನೋಡಿರಿ, ಅದ್ರ ಮೇಲೆ ತೊಗೊಳ್ಬೇಕ್ರಿ. ಅಂದ್ರೆ ನೀವು ಏನರ ಸ್ವಲ್ಪ ಬೇಕು ಅಂತಂದ್ರೆ ಒಂದು ಬಟ್ಲ ಸಾಕಾಗ್ತೈತಿ. ಜಾಸ್ತಿ ಬೇಕು ಅಂತಂದ್ರೆ ಎರಡು ಬಟ್ಲ, ಮೂರು ಬಟ್ಲ ಈ ಥರ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೇಕಷ್ಟೆ. ಈಗ ನಾನು ಪೌಡರ್ ಮಾಡ್ಕೊಂಡು ಬಂದೀನಿ ನೋಡ್ಬೋದು. ಈಗ ಇದನ್ನು ಒಂದು ಸ್ವಲ್ಪ ಜರಡಿ ಹಿಡ್ಕೊಂಡು ಬಿಡೋಣ ಅಂತ. ಭಾಳ ಈಸಿ ಐತಿ ಈ ಚಟ್ನಿ, ಮತ್ತು ರುಚಿ ಮಾತ್ರ ಸಖತ್ತಾಗಿರ್ತೈತಿ ಅಂತಲೇ ಹೇಳ್ಬೋದು. ಹಿಂದೆ ನಾನು ವಿಡಿಯೋ ಮಾಡಿ ಹಾಕಿದ್ದೆ, ಭಾಳಷ್ಟು ಜನರು ಇಷ್ಟಪಟ್ಟಿರಿ. ಹೀಗಾಗಿ ಮತ್ತೊಮ್ಮೆ ನಾನು ಮಾಡಿ ತೋರ್ಸಕತ್ತೀನಿ. ಯಾರು ಪೂರಿ ಮಾಡ್ತಿರಲ್ಲ, ಈ ಚಟ್ನಿ ಒಂದು ಸಾರಿ ಮಾಡಿಕೊಂಡು ತಿಂದು ನೋಡ್ರಿ, ಅದ್ರ ಜೋಡಿ ಕಾಂಬಿನೇಷನ್ನು ಸಖತ್ತಾಗಿರ್ತೈತಿ. ಈಗ ನೋಡ್ರಿ ಜರಡಿ ಹಿಡ್ಕೊಳಕತ್ತೀನಿ, ಇಷ್ಟು ನೋಡ್ಬೋದು ಈ ಥರ ಬರುತ್ತಾ. ಅದ್ರ ಸಂಬಂಧನ ನಾವು ಇದು ಈ ಥರ ಜರಡಿ ಹಿಡ್ಕೋಬೇಕಾಗತ್ತಾ. ಈಗ ರೆಡಿ ಆಯಿತು ನಮ್ಮದು ಪುಟಾಣಿ ಪೌಡರ್ ಇದು. ಈಗ ನಾನು ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಳಕತ್ತೀನಿ. ಈ ಚಟ್ನಿಗೆ ಎಣ್ಣೆ ಜ ಪ್ರಮಾಣ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ. ಎಣ್ಣೆ ಚಲೋತ್ನ ಕಾಯ್ಬೇಕ್ರಿ. ಇದು ಎಣ್ಣೆ ಕಾದಿಂದ ನಾವು ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು, ಕಾಲು ಚಮಚ ಸಾಸಿವೆ. ಜವಾರಿ ಸಾಸಿವೆನ ತೊಗೊಳ್ರಿ, ಸಣ್ಣದಾಗಿ ಬರ್ತೈತಲ್ಲ ಆ ಸಾಸಿವೆ. ದೊಡ್ಡದು ಅಷ್ಟು ಕಹಿ ಬರ್ತೈತೆ, ಅದ್ರ ಸಂಬಂಧ ಸಣ್ಣ ಸಾಸಿವೆನ ಆದಷ್ಟು ತೊಗೊಳ್ರಿ. ನೋಡಿರಿ ಈಗ ಚಟ್ಪಟ್ ಅಂತ ಹೇಳಿ ಸಿಡಿಯಾಕತ್ತಾವು. ಈ ಟೈಮ್ನಾಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದಂಥ ನೋಡ್ಬೋದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಕರಿಬೇ, ಈರುಳ್ಳಿ ಸಣ್ಣಗೆ ಕಟ್ ಮಾಡಿರಬೇಕು ಈರುಳ್ಳಿನ. ಮೆಣಸಿನ್ಕಾಯಿನೂ ಅಷ್ಟೇ. ಈಗ ಕರಿಬೇ ಹಾಕ್ಕೊಳಕತ್ತೀನಿ, ಎರಡು ಕಡ್ಡಿ ಕರಿಬೇನ ಕಟ್ ಮಾಡಿದ್ದು, ಅದ್ರ ಜೊತೆಗೆ ಈರುಳ್ಳಿ ಸಣ್ಣ ಕಟ್ ಮಾಡಿದ್ದು ಸಣ್ಣದಾಗಿ. ಈರುಳ್ಳಿ ಪ್ರಮಾಣ ಜಾಸ್ತಿ ಇರಲಿ ಈ ಚಟ್ನಿಗೆ. ಮತ್ತು ಖಾರ ಇರೋಂತಹ ಮೆಣಸಿನ್ಕಾಯಿ ತೊಗೊಳ್ರಿ, ಸಪ್ಪೆ ಇದ್ರೆ ಚಟ್ನಿ ರುಚಿ ಬರೋಂಗಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಖಾರ ಜಾಸ್ತಿ ಇರೋಂತಹ ಮೆಣಸಿನ್ಕಾಯಿ ತೊಗೊಂಡು ಹಾಕ್ಕೋಬೋದು ನೀವು. ಈಗ ನಾನು ಕರಿಬೇ ಮತ್ತು ಈರುಳ್ಳಿ ಹಾಕ್ಕೊಂಡೀನಿ. ಇದಾದಮೇಲೆ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನದ ಪೌಡ್ರ್ ಹಾಕ್ಕೊಳಕತ್ತೀನಿ. ಅರಿಶಿನದ ಪೌಡ್ರು ಹಾಕಲೇಬೇಕು. ಈಗ ಚಲೋತ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬೇಯಿಸ್ಕೊಳೋಣ ಈರುಳ್ಳಿ, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕದು. ಈಗ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ. ಸಣ್ಣ ಕಟ್ ಮಾಡಿದಂಥ ಹಸಿ ಮೆಣಸಿನ್ಕಾಯಿ ಒಂದು ಎರಡು ಮೂರು ತೊಗೊಂಡೀನಿ ನಾನು. ನೀವು ಖಾರ ಜಾಸ್ತಿ ಬೇಕಂದರೆ ಇನ್ನೂ ಜಾಸ್ತಿ ಮಾಡ್ಕೋಬೋದು, ಕಡಿಮೆ ಬೇಕಂದ್ರೆ ಕಡಿಮೆ ಮಾಡ್ಕೋಬೋದು.
ಪೂರಿ ಜೊತೆ ಸಾಗು ಮತ್ತು ಈ ಚಟ್ನಿ ಒಂದಿದ್ದರೆ ಸಾಕು ನೋಡ್ರಿ, ಭಾಳ ಮಸ್ತ್ ರುಚಿ ಕೊಡ್ತೈತೆ ಅಂತಲೇ ಹೇಳ್ಬೋದು. ಕೊಬ್ಬರಿ ಚಟ್ನಿ ಮಾಡೋದಕ್ಕಿಂತ ಈ ಥರ ಚಟ್ನಿ ಒಂದು ಸಾರಿ ಮಾಡ್ಕೊಂಡು ತಿನ್ನಿರಿ. ಈಗ ನೋಡಿರಿ, ಚಲೋತ್ನಾಗಿ ನಾನು ಒಗ್ಗರಣೆ ರೆಡಿ ಮಾಡ್ಕೊಂಡೀನಿ. ಬ ಒಂದು ಐದು ಹತ್ತು ನಿಮಿಷ ಚಲೋತ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಇದಕ್ಕೆ ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಹಾಕಿದ ಮೇಲೆ ನಿಂಬೆಹಣ್ಣು ಹಾಕಲೇಬೇಕು. ನಿಂಬೆಹಣ್ಣು ಸ್ವಲ್ಪ ಇವೆರಡೂ ಹಾಕಲೇಬೇಕು, ಅಂದ್ರೆ ಟೇಸ್ಟ್ ಚಲೋ ಇರ್ತೈತಿ. ಸಕ್ಕರೆ ಮತ್ತು ನಿಂಬೆಹಣ್ಣು ಇವೆರಡೂ ಹಾಕ್ಕೊಂಡು ಚಲೋತ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಏನು ಮಾಡಬೇಕು ಅನ್ನೋದು ಮುಂದೆ ನೋಡ್ತಾ ಹೋಗ್ರಿ. ಈಗ ನಿಂಬೆ ರಸ ಒಂದು ಹಾಕ್ಕೊತೀನಿ. ಒಂದು ಅರ್ಧ ಹೋಳು ನಿಂಬೆಹಣ್ಣು ಆದ್ರೆ ಸಾಕಾಗ್ತೈತಿ. ಈಗ ಅರ್ಧ ಹೋಳು ನಿಂಬೆ ರಸನ ನಾನು ಹಾಕ್ಕೊತೀನಿ. ಈಗ ಮಿಕ್ಸ್ ಮಾಡ್ಕೊಂಡು ಬಿಡೋಣ ಒಂದು ಸಾರಿ. ಆಮೇಲೆ ರೆಡಿ ಮಾಡಿಟ್ಕೊಂಡಿದ್ದ ಪುಟಾಣಿ ಪುಡಿನ ನಾವು ಇದ್ರೊಳಗಾರ ಹಾಕ್ಕೊಳ್ರಿ, ಇಲ್ಲ ಅಂತಂದ್ರೆ ಒಂದು ಬಟ್ಲದಾಗ ನಾವು ಪುಟಾಣಿ ಪುಡಿ ಹಾಕ್ಕೊಂಡಿರ್ತೇವಲ್ಲ, ಅದಕ್ಕೆ ಒಗ್ಗರಣೆನ ಇದಕ್ಕೆ ಹಾಕ್ಕೊಂಡು ಆ ಪಾತ್ರೆ ಇರುತ್ತಲ್ಲ ಅದಕ್ಕೆ ನೀರು ಹಾಕ್ಕೋಬೇಕು. ಯಾಕಂತಂದ್ರೆ ಅದರೊಳಗೆಲ್ಲ ಒಗ್ಗರಣೆ ಐತಿ ಇನ್ನೊಂದು ಸ್ವಲ್ಪ, ಅದ್ರ ಸಂಬಂಧ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ರಿ. ಒಮ್ಮೆಗೆ ಜಾಸ್ತಿ ಹಾಕೋದು ಬೇಡ, ಸೊ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೋದು. ಮತ್ತು ಇನ್ನೂ ಒಂದು ಹೇಳಬೇಕು ಅಂದರೆ ಈ ಚಟ್ನಿ ಗಟ್ಟಿ ಇರೋದಿಲ್ಲ, ನೀರಾಗಿನ ಮಾಡ್ಕೋಬೇಕಾದಷ್ಟು. ಈಗ ನೀರು ಹಾಕ್ಕೊಳಕತ್ತೀನಿ. ಒಗ್ಗರಣೆ ಒಂದು ಮಾಡಿಟ್ಕೊಂಡ್ಬಿಟ್ರೆ ಭಾಳ ಈಸಿ, ಇದು ಮಾಡೋದೇನು ಅಷ್ಟೊಂದು ಕಷ್ಟ ಅಲ್ಲ. ಈಗ ಮಿಕ್ಸ್ ಮಾಡ್ಕೊತೀನಿ. ಕಡಿಮೆ ಬಿತ್ತಂದ್ರೆ ಮತ್ತೆ ಹಾಕ್ಕೊತೀನಿ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬೇರೆ ಬೇರೆ ರೆಸಿಪೀಸ್ ಕೂಡ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ. ನೋಡಿರಿ, ಈಗ ಮಿಕ್ಸ್ ಮಾಡ್ಕೊಂಡೀನಿ. ಇದ್ರೊಳಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳೋಣ. ಗಟ್ಟಿ ಆಗೈತಿ, ಇನ್ನೊಂದು ಸ್ವಲ್ಪ ನೀರು ಮಾಡ್ಕೊಳೋಣ ಅಂತ. ಗಟ್ಟಿ ಇದ್ರಷ್ಟು ಚಲೋ ಇರೋದಿಲ್ಲ ಅದಕ್ಕೆ. ಈಗ ಮಿಕ್ಸ್ ಮಾಡ್ಕೊತ ನೋಡ್ಬೋದು. ನೋಡ್ಕೊಂಡು ನೋಡ್ಕೊಂಡು ನೀರನ್ನ ಆ್ಯಡ್ ಮಾಡ್ಕೊತ ಹೋಗ್ರಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಹಾಕಬೇಕು ಅನ್ನೋದು. ಗಂಟಿಲ್ದಂಗೆ ಅನ್ ಎಲ್ಲ ಕಡೆನ ಈ ಥರ ನೀವು ಕಲ್ಸ್ಕೊಂತ ಹೋಗಬೇಕು. ಇಷ್ಟ ಆದ್ರೆ ಸಾಕು ನೋಡ್ರಿ. ಇಷ್ಟ ಆಗೈತಿ, ಗಟ್ಟಿನೂ ಅಲ್ಲ ಅತಿ ತೆಳ್ಳಗೂ ಅಲ್ಲ, ಕರೆಕ್ಟಾಗೈತಿ. ಇಷ್ಟ ಇರ್ಬೇಕು ನೋಡ್ರಿ. ಈಗ ರೆಡಿ ಆಯಿತು ನಮ್ಮ ಗದಗ ಕಡೆ ಮಾಡುವಂತಹ ಬೆಟಗೇರಿ ಚಟ್ನಿ, ಫೇಮಸ್ ಚಟ್ನಿ. ಒಂದು ಸಾರಿ ಮಾಡಿ ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ಹೇಳ್ರಿ. ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ.